ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಹವಾಮಾನ ಇಲಾಖೆ ಮುಂದಿನ ಐದು ದಿನಗಳ ಕಾಲ ರಾಜ್ಯದಾದ್ಯಂತ ಭಾರಿ ಮಳೆಯ ಮುನ್ಸೂಚನೆಯನ್ನ ಕೊಟ್ಟಿದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ? ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಮಾಡಲಾಗಿದೆ. ದಕ್ಷಿಣ ಒಳನಾಡಿನ ಆದ್ರೆ ನಿರೀಕ್ಷೆಯಂತೆ shivamogga ಮತ್ತೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆ ಆಗ್ಬೇಕಾಗಿತ್ತು ಅವರ ಹವಾಮಾನ ಇಲಾಖೆ ಸೂಚನೆ ಪ್ರಕಾರ. ಆದ್ರೆ ಹವಾಮಾನ ಇಲಾಖೆಯ ಪ್ರಿಡಿಕ್ಷನ್ ಏನಿದೆ ಇದು ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. shivamogga ದಲ್ಲಿ ಅಂತ ಉತ್ತಮ ಮಳೆ ಆಗ್ತಾ ಇಲ್ಲ ಮತ್ತು ಜಲಾಶಯದ ಒಳಹರಿವಿನಲ್ಲೂ ಸಹ ಹೆಚ್ಚಿಗೆ ಆಗ್ತಾ ಇಲ್ಲ. ಕೆರೆ ಕಟ್ಟೆಗಳಲ್ಲೂ ನೀರಿನ ಸಂಗ್ರಹ ಆಗ್ತಾ ಇಲ್ಲ. ಹಂಗೆ ಹೇಳಿದ್ರೆ ಮಳೆನೇ ಬರ್ತಾ ಇಲ್ಲ ಅಂತಲ್ಲ. shivamogga ಮತ್ತೆ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ bhadravathi, ಸಾಗರ, ಸೊರಬ, thirthahalli, ಅದರಲ್ಲೂ ಮಲೆನಾಡು ತಾಲೂಕುಗಳಾದಂತ ಸಾಗರ, ಹೊಸನಗರ, thirthahalli ಈ ಮತ್ತೆ ಸೊರಬದ ಕೆಲಭಾಗ, ಈ ಭಾಗಗಳೇನಿದೆ ಇಲ್ಲಿ ಉತ್ತಮ ಮಳೆ ಆಗ್ಬೇಕಾಗಿತ್ತು. ಮತ್ತೆ ಆ ತುಂಗಾ ನದಿಯಲ್ಲಿ ವ್ಯಾಪಕವಾದಂತಹ ಹರಿವು ಹೆಚ್ಚಾಗಬೇಕಾಗಿತ್ತು ಮತ್ತು ಹೆಚ್ಚು ಕಡಿಮೆ ಆ ನದಿಯ ನೀರಿನ ಮಟ್ಟ ಜಾಸ್ತಿ ಆಗೋ ಕಾರಣಕ್ಕೆ ಈಗಾಗಲೇ ಜನರಿಗೆ ಎಚ್ಚರಿಕೆಯನ್ನು ಸಹ ಕೊಡಬೇಕಾಗಿತ್ತು. thirthahalli ಯಲ್ಲಿ ಮಂಟಪ ಮುಳುಗಬೇಕಾಗಿತ್ತು. ಹಾಗಾಗಿ ಇಂಥ ಯಾವ ಸೂಚನೆಗಳು ಕಾಣ್ತಾ ಇಲ್ಲ ತುಂಗಾ ನದಿಯಲ್ಲಿ. ಇನ್ನು ಭದ್ರಾ ನದಿಯಲ್ಲೂ ಸಹ ಅಂತ ಒಳಹರಿವು ಏರಿಕೆ ಆಗ್ತಾ ಇಲ್ಲ. ನೂರ ಇಪ್ಪತ್ತು ಅಡಿಯನ್ನು ಸಹ ತಲುಪ್ತಾ ಇಲ್ಲ ಭದ್ರಾ ನದಿಯ ಜಲಾಶಯ ಮಟ್ಟ ಅಂತಂದ್ರೆ ಅಲ್ಲೂ ಸಹ ಒಳಹರಿವು ತುಂಬಾನೇ ಕಡಿಮೆ ಇದೆ. ಹಾಗಾಗಿ ಒಂದ್ ರೀತಿ ಸಮಸ್ಯಾತ್ಮಕವಾದಂತ ವಾತಾವರಣ ಕಾಣ್ತಾ ಇದೆ. ಮಳೆ ಬರ್ತಾ ಇದೆ, ಮಳೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಚದುರದಂತೆ ಮಳೆ ಆಗ್ತಿದೆ. ಆ ದಿನದಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಮಳೆ ಆಗ್ತಾ ಇದೆ. ಮತ್ತೆ ವ್ಯಾಪಕವಾಗಿ ಮಳೆನೂ ಆಗ್ತಾ ಇಲ್ಲ. ಆದ್ರೆ ಈಗ ಹವಾಮಾನ ಇಲಾಖೆ Orange alert ಘೋಷಣೆಯನ್ನ ಮಾಡಿದೆ. ಆ ಹವಾಮಾನ ಇಲಾಖೆ ಈ ಪ್ರಿಡಿಕ್ಷನ್ ಏನಿದೆ ಇದಾದ್ರೂ ಸಹ ಸಾರ್ಥಕ ಆಗ್ಲಿ, ಮಳೆ ಬರ್ಲಿ ಅಂತ ಹೇಳಿ ಕಾಯುವಂತ ಪರಿಸ್ಥಿತಿ ಇದೆ ನಯನ.
ಓಕೆ, ಹವಾಮಾನ ಇಲಾಖೆ ಸೋಮವಾರ ಇಪ್ಪತ್ತು ಸೆಂಟಿಮೀಟರ್ ಮಳೆ ಬರುತ್ತೆ ಅಂತ ಹೇಳಿತ್ತು. ಆದ್ರೆ ಅಲ್ಲಲ್ಲಿ ಜಿಟಿ ಜಿಟಿ ಮಳೆ ಬಿಟ್ರೆ ಹೇಳ್ಕೊಳ್ಳುವಂತ ಮಳೆ ಎಲ್ಲೂ ಇರ್ಲಿಲ್ಲ. ಅದೇ ರೀತಿಯಾಗಿ ಈಗಲೂ ಕೂಡ ಐದು ದಿನಗಳ ಕಾಲ ಮಳೆ ಬರುತ್ತೆ ಅಂತ ಹೇಳ್ತಾ ಇದೆ. ಈಗ ನಾವು ಕಳೆದ ಕೆಲವು ದಿನಗಳಿಂದ ನೋಡ್ತಾ ಇದ್ರೆ ಹವಾಮಾನ ಇಲಾಖೆ ಹೇಳ್ತಾ ಇರೋದು ಒಂದು, ಮಳೆ ಬರ್ತಾ ಇರೋದು ಒಂದ್ ರೀತಿ ಆಗ್ತಾ ಇದೆ. ಹಾಗಾದ್ರೆ ಯಾಕೆ ಹೀಗಾಗ್ತಾ ಇದೆ? ಹವಾಮಾನ ಇಲಾಖೆಯ ಮುನ್ಸೂಚನೆಗಳು ತಪ್ಪಾಗ್ತಾ ಇರೋದು ಯಾಕೆ?
ಹವಾಮಾನ ಇಲಾಖೆ ಕೊಡೋದು ಮುನ್ಸೂಚನೆಯನ್ನ, ಅಂದ್ರೆ ಈ ರೀತಿ ಆಗಬಹುದು ಅನ್ನುವಂತ ಒಂದು ಸಾಧ್ಯತೆಯನ್ನ ಹವಾಮಾನ ಇಲಾಖೆ ಹೇಳುತ್ತೆ. ಅಂದ್ರೆ ಮಳೆ ಬರಬಹುದು, ಇನ್ನು ಐದು ದಿನಗಳ ಕಾಲ ಮಳೆ ಬರಬಹುದು, ಸೋಮವಾರ ಸಹ ಮಳೆ ಬರಬಹುದು ಅಂತ ಹೇಳಿತ್ತು. ಈಗಲೂ ಸಹ Orange alert ಘೋಷಣೆ ಮಾಡಿದೆ. ಈ ಮುಂದಿನ ಐದು ದಿನಗಳ ಕಾಲ shivamogga ಸುತ್ತಮುತ್ತಲ ಜಿಲ್ಲೆಗಳಲ್ಲಿ, ಆ, ದಕ್ಷಿಣ ಒಳನಾಡಿನಲ್ಲಿ Orange alert ಆಗಬಹುದು, ಉತ್ತಮ ಮಳೆ ಆಗಬಹುದು ಅನ್ನುವಂಥ ಪ್ರಿಡಿಕ್ಷನ್ ಕೊಡುತ್ತೆ. ಆದ್ರೆ ಆ, ಮಳೆ ಮಾಪನ, ಆ, ಮಳೆ ಏನು ಮಾರುತ ಇರುತ್ತೆ, ಮಳೆ ಮಾರುತಗಳು ಬದಲಾಗಬಹುದು, ಯಾವುದೇ ಕ್ಷಣದಲ್ಲಿ ಹೇಗ್ ಬೇಕಾದ್ರೂ ಬದಲಾಗಬಹುದು ಅದು. ಆದ್ರೆ ಅದನ್ನ ಪ್ರಿಡಿಕ್ಟ್ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಹವಾಮಾನ ಇಲಾಖೆಗೆ. ಈ ಹಿಂದೆ ಸೋಮವಾರ ಮಳೆ ಬರುತ್ತೆ ಅಂತ ಒಂದು ಪ್ರಿಡಿಕ್ಷನ್ ಮಾಡಿತ್ತು ಹವಾಮಾನ ಇಲಾಖೆ, ಆದ್ರೆ ಮಳೆ ಬರಲಿಲ್ಲ. ಈಗ ಮತ್ತೆ ಹೇಳ್ತಾ ಇದೆ Orange alert ಅಂತ ಹೇಳ್ತಾ ಇದೆ, ಅಂದ್ರೆ ಮುಂದಿನ ಐದು ದಿನಗಳ ಕಾಲ ಉತ್ತಮ ಮಳೆ ಆಗಬಹುದು ಅಂತ ಹೇಳಿ. ಆದ್ರೆ ಈ ಮಳೆಯ ಮಾರುತಗಳು ಬದಲಾಗ್ತಾ ಇದಾವ ಅಥವಾ ಮೋಡಗಳು ಚೆದುರಿ ಹೋಗ್ತಾ ಇದಾವ, ಅದಕ್ಕೆ ಏನು ಕಾರಣ ಇರ್ಬೋದು? ಮತ್ತು ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಈ ಹವಾಮಾನ ಏರುಪೇರು ಅನ್ನೋದು ಯಾರಿಗೂ ನಿಲ್ಲಿಸಲು ಆಗದೆ ಇರತಕ್ಕಂತ ಒಂದು ಸಂಗತಿಯಾಗಿದೆ. ಹಾಗಾಗಿ ಹವಾಮಾನ ಇಲಾಖೆ ಇಷ್ಟು ವರ್ಷಗಳ ಏನು ಅನುಭವ ಇದೆ, ಇಷ್ಟು ವರ್ಷಗಳಲ್ಲಿ ಹವಾಮಾನ ಅಧ್ಯಯನ ಮಾಡಿದಂತ ಅನುಭವ ಏನಿದೆ ಮತ್ತೆ ಅಲ್ಲಿರ್ತಕ್ಕಂಥ ಮಾಪನಗಳೇನಿದೆ ಅದರ ಆಧಾರದ ಮೇಲೆ ಪ್ರಿಡಿಕ್ಷನ್ ಕೊಡುತ್ತೆ. ಆದ್ರೆ ಪ್ರಿಡಿಕ್ಷನ್ ಕೊಟ್ಟಿದ್ದು ಸತ್ಯನೇ ಆಗುತ್ತೆ ಆಗುತ್ತೆ ಬಹಳ ಸರಿ ಸತ್ಯ ಆಗಿದೆ, ಆಗಿಲ್ಲ ಅಂತಲ್ಲ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಮತ್ತೆ ಬಹಳ ಪ್ರಮುಖವಾಗಿ ಈ ವರ್ಷ ಹವಾಮಾನ ಇಲಾಖೆ ಕೊಡ್ತಕ್ಕಂಥ ಪ್ರಿಡಿಕ್ಷನ್ ಅಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಅಂದ್ರೆ ಹೆಂಗೆ ಜನರು ಮಾತಾಡ್ತಾರೆ ಅಂತಂದ್ರೆ, ಹವಾಮಾನ ಇಲಾಖೆ ಮಳೆ ಬರುತ್ತೆ ಅಂತ ಹೇಳಿದ್ರೆ ಓ ಇವತ್ತು ಮಳೆ ಬರಲ್ಲ ಅಂತ ಕೆಲವರು ಮಾತಾಡ್ತಾರೆ, ಮಳೆ ಬರಲ್ಲ ಅಂತಂದ್ರೆ ಅವತ್ತು ಮಳೆ ಬಂದಿರುತ್ತೆ. ಆ ತರದ ಸಂಗತಿಗಳು ಸಹ ಸಂಭವಿಸಿದೆ. ಹಾಗಾಗಿ ಪ್ರಿಡಿಕ್ಷನ್ ಅಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಇದು ನಿಜವಾಗ್ಲೂ ಏನು ಅಂತ ಹೇಳಿ ಹವಾಮಾನ ತಜ್ಞರೇ ಹೇಳ್ಬೇಕಾಗಿದೆ. ಆ, ಮಾಪನಗಳಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ತಾ ಇದೆಯಾ, ಪ್ರಿಡಿಕ್ಷನ್ ಅಲ್ಲಿ ಯಾಕೆ ಆ, ಲೋಪಗಳಾಗ್ತಾ ಇದೆ, ಮತ್ತೆ ಒಟ್ಟಾರೆ ಆ, ಭಾರತದ ಹವಾಮಾನ, ಕರ್ನಾಟಕದ ಹವಾಮಾನದಲ್ಲಿ ಈಗೇನು ನಾವು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ, ಈ ಕಾರಣದಿಂದ ಏನಾದ್ರೂ ವ್ಯತ್ಯಾಸಗಳಾಗ್ತಾ ಇದೆಯಾ ಪ್ರಿಡಿಕ್ಷನ್ ಅಲ್ಲಿ, ಆ, ಇದ್ರ ಬಗ್ಗೆ ಇನ್ನಷ್ಟು ಅಧ್ಯಯನ ಆಗ್ಬೇಕಾಗಿದೆ ನಯನ.
ಓಕೆ, ಹವಾಮಾನ ಇಲಾಖೆಯವರ ಪ್ರಿಡಿಕ್ಷನ್ ತಪ್ಪಾಗೋದಕ್ಕೆ ಈಗಾಗಲೇ ತಂತ್ರಜ್ಞಾನದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ ಎಲ್ಲಾ ಕ್ಷೇತ್ರದಲ್ಲೂ. ಆದ್ರೆ ಹವಾಮಾನ ಕ್ಷೇತ್ರದಲ್ಲಿ ಈ ಒಂದು ತಂತ್ರಜ್ಞಾನವನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಾ? ಹವಾಮಾನದಲ್ಲಿ ಬದಲಾವಣೆ ಆಗ್ತಾ ಇದೆ, ಆದ್ರೆ ಅದನ್ನ ಕಂಡುಹಿಡಿಯೋದಕ್ಕೆ ತಂತ್ರಜ್ಞರಿಗೆ ಆಗ್ತಾ ಇಲ್ವಾ? ಇಂಥ ಒಂದು ಪ್ರಶ್ನೆ ಕೂಡ ಇದೀಗ ಉದ್ಭವಿಸ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಹವಾಮಾನ ಇಲಾಖೆಯಲ್ಲಿ ತಂತ್ರಜ್ಞಾನ ಬಳಕೆ ಆಗ್ತಾ ಇದೆ. ಯಾಕಂದ್ರೆ ಕಳೆದ ವರ್ಷದವರೆಗೂ ಸಹ ಮತ್ತೆ ಇತ್ತೀಚಿನ ವರ್ಷದಲ್ಲಿ ಅತ್ಯಂತ ನಿಖರವಾಗಿ ಹವಾಮಾನ ಪರಿಸ್ಥಿತಿಯನ್ನ ಮುನ್ಸೂಚನೆಯನ್ನ ಕೊಡ್ತಾ ಇತ್ತು ಹವಾಮಾನ ಇಲಾಖೆ. ತಂತ್ರಜ್ಞಾನದಲ್ಲಿ ಬದಲಾವಣೆ ಆಗಿದೆ. ಇನ್ನೂ ಕೆಲವು ಹೊಸ ಹೊಸ ಬೇರೆ ತರದ ಹೊಸ ತಂತ್ರಜ್ಞಾನಗಳನ್ನ, ಎಕ್ವಿಪ್ಮೆಂಟ್ ಗಳನ್ನ ಬಳಸ್ತಾ ಇದ್ದಾರೆ. ಮಳೆ ಮಾಪನಗಳು ಸಹ ಅದ್ಭುತವಾಗಿದೆ. ಮತ್ತೆ ಈ ಸ್ಯಾಟಲೈಟ್ ಗಳನ್ನ ನಾವು ಅದಕ್ಕಾಗಿನೇ ಭಾರತದಲ್ಲಿ ಸ್ಯಾಟಲೈಟ್ ಹವಾಮಾನ ಅಧ್ಯಯನಕ್ಕಾಗಿನೇ ಹಲವು ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡಲಾಗಿದೆ. ಮತ್ತು ವಿಶ್ವದಾದ್ಯಂತ ಹವಾಮಾನಗಳನ್ನ ಅಧ್ಯಯನ ಮಾಡ್ಲಿಕ್ಕೆ ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ಸ್ಯಾಟಲೈಟ್ ಗಳ ಮೂಲಕ ಆ ಮಳೆಯ ಮಾರುತಗಳು ಯಾವ ದಿಕ್ಕಲ್ಲಿ ಸಾಗ್ತಾ ಇದೆ, ಆಮೇಲೆ ಬಿಸಿ ಗಾಳಿ ಯಾವ ದಿಕ್ಕಲ್ಲಿ ಸಾಗ್ತಾ ಇದೆ, ಸಮುದ್ರದ ಅಲೆಗಳು ಯಾವ ರೀತಿ ಸಾಗ್ತಾ ಇದೆ, ಮತ್ತು ಸಮುದ್ರದಲ್ಲಿ ಏನು ಕರೆಂಟ್ ಅಂತ ಹೇಳ್ತೀವಿ ಅದು ಯಾವ ರೀತಿ ಹೋಗ್ತಾ ಇದೆ, ಅದು ಮಳೆಗಳ ಮೇಲೆ, ಮಳೆ ಭಾರತದ ಮೇಲೆ ಏನ್ ಪರಿಣಾಮ ಬೀರ್ತಿದೆ, ಅದನ್ನ ಬಹಳ ಅಕ್ಯುರೇಟ್ ಆಗಿ ಸ್ಯಾಟಲೈಟ್ ತಂತ್ರಜ್ಞಾನದ ಮೂಲಕ, ಸ್ಯಾಟಲೈಟ್ ಗಳ ಮೂಲಕವೇ ಇಮೇಜ್ ಸಿಗುತ್ತೆ. ಅದನ್ನ ಅಧ್ಯಯನ ಮಾಡ್ತಾರೆ. ಆ ಆದ್ರೂ ಸಹ ಇವ್ರು ಏನ್ ಪ್ರಿಡಿಕ್ಷನ್ ಕೊಡ್ತಾರೆ ಆ ಪ್ರಿಡಿಕ್ಷನ್ ನಲ್ಲಿ ಅದು ಬದಲಾಗ್ತಾ ಇದೆ, ದಿಢೀರ್ ಅಂತ ಹೇಳಿ ಬದಲಾಗ್ತಾ ಇದೆ. ಹಾಗಾಗಿ ಈಗಿರ್ತಕ್ಕಂಥ ತಂತ್ರಜ್ಞಾನಗಳ ಬಗ್ಗೆ ಯಾರಿಗೂ ಪ್ರಶ್ನೆ ಇಲ್ಲ. ಹವಾಮಾನ ಇಲಾಖೆ ಆಗ್ಲಿ ಮತ್ತು ವಿಶ್ವದ ವಿಶ್ವದಲ್ಲಿ ಮತ್ತು ದೇಶಗಳ ನಡುವೆ ಹವಾಮಾನಗಳ ಮಾಹಿತಿಯನ್ನು ಪರಸ್ಪರ ವಿನಿಮಯ ಮಾಡ್ಕೊಳ್ತಕ್ಕಂಥ ಒಂದು ಒಪ್ಪಂದವೂ ಇದೆ, ತಂತ್ರಜ್ಞಾನವೂ ಇದೆ. ಪ್ರತಿ ದೇಶವೂ ಸಹ ಒಂದು ದೇಶದ ಬಗ್ಗೆ ಇರ್ತಕ್ಕಂಥ ಹವಾಮಾನ ಮಾಹಿತಿಯನ್ನ ಆ ದೇಶಕ್ಕೆ ಕೊಡ್ತಕ್ಕಂಥ ಒಪ್ಪಂದ ಮಾಡಿರ್ತಕ್ಕಂಥ ದೇಶದ ಜೊತೆಗೆ ಹಂಚ ಹಂಚಿಕೊಳ್ತಕ್ಕಂಥ ಒಂದು ಇದು ಇವು ಇದೆ, ವ್ಯವಸ್ಥೆನೇ ಇದೆ. ಹಾಗಾಗಿ ಹವಾಮಾನ ಇಲಾಖೆ ಆಗ್ಲಿ ವಾತಾವರಣವನ್ನ, ಹವಾಮಾನವನ್ನ ಅಧ್ಯಯನ ಮಾಡೋದ್ರಲ್ಲಿ, ಮಾಹಿತಿಯನ್ನ ಪಡೆಯೋದ್ರಲ್ಲಿ ತಂತ್ರಜ್ಞಾನಗಳ ಬಳಕೆ ಗರಿಷ್ಠ ಮಟ್ಟದಲ್ಲಿ ಆಗ್ತಾ ಇದೆ. ಅದ್ರ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ, ಚರ್ಚೆಗಳಿಲ್ಲ. ಆದ್ರೆ ಈ ಪ್ರಿಡಿಕ್ಷನ್ ಏನಾಗ್ತಾ ಇದೆ ಅದು ಈಗ ವ್ಯತ್ಯಾಸ ಆಗ್ತಾ ಇದೆ. ಮಳೆ ಬರುತ್ತೆ ಅಂತ ಹೇಳಿದ್ರೆ ಮಳೆ ಬರಲ್ಲ, ಇನ್ನು ಐದು ದಿನಗಳ ಕಾಲ ಮಳೆ ಬರುತ್ತೆ ಅಂದ್ರೆ ಒಂದು ದಿನ ಎರಡು ದಿನ ಮಳೆ ಬರ್ಬೋದು, ಆಮೇಲೆ ಮಳೆಯ ಮಾರುತಗಳು ದಿಕ್ಕು ಬದಲಾಯಿಸ್ತವೆ ಅಥವಾ ಸ್ಥಗಿತವಾಗ್ತವೆ, ಮೋಡಗಳು ಚೆದುರಿ ಹೋಗ್ತವೆ. ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟು ಅಧ್ಯಯನ ಆಗುವ ಮಾಡ್ಬೇಕಾದಂತ ಅತ್ಯಂತ ಅಗತ್ಯ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿ ಯೋಚನೆ ಮಾಡುತ್ತೆ ಮುಂದಿನ ದಿನಗಳಲ್ಲಿ? ಈಗ ಜನರಿಗೆ ಪ್ರಿಡಿಕ್ಷನ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ರೈತರಿಗಾಗ್ಲಿ ಈ ಮುಂದಿನ ದಿನಗಳಲ್ಲಿ ಮಳೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ ಅಂತಂದ್ರೆ ಭಾರತದ ಆರ್ಥಿಕತೆ ಮೇಲೆ ಮತ್ತು ವಿಶ್ವದ ಆರ್ಥಿಕತೆಯ ಮೇಲೂ ಸಹ ಅದು ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ನಿಟ್ಟಿನಲ್ಲಿ ಇನ್ನಷ್ಟು ಅಧ್ಯಯನದ ಅಗತ್ಯ ಇದೆ ಅನ್ನೋದು ಹವಾಮಾನ ತಜ್ಞರ ಒಂದು ಅಭಿಪ್ರಾಯ. ನಯನ,
ನಾವೀಗ ಪ್ರಮುಖವಾಗಿ ಗಮನಿಸೋದಾದ್ರೆ ಡ್ಯಾಂಗಳ ಒಳಹರಿವಿನಲ್ಲಿ ಏರಿಕೆ ಕಂಡು ಬಂದಿಲ್ಲ. ಈಗಾಗಲೇ ನಾವು ಜೂನ್ ತಿಂಗಳು ಮುಗಿತಾ ಇದೆ, ಇನ್ನು ಜುಲೈ ತಿಂಗಳು ಬರ್ತಾ ಇದೆ. ಕಳೆದ ವರ್ಷ ಬರಗಾಲ ಇತ್ತು, ಆದ್ರೆ ಹಿಂದಿನ ವರ್ಷ ಜುಲೈ ತಿಂಗಳಲ್ಲಿ ಭದ್ರಾ ಡ್ಯಾಮ್ ಭರ್ತಿಯಾಗಿತ್ತು. ಆದ್ರೆ ಈಗ ನೋಡಿದ್ರೆ ಡ್ಯಾಮ್ನ ಮಟ್ಟದಲ್ಲಿ ಏರಿಕೆ ಕಂಡು ಬರ್ತಾ ಇಲ್ಲ. ಹಾಗಾದ್ರೆ ಮುಂದಿನ ದಿನಗಳಲ್ಲಾದ್ರೂ ಮಳೆಯಾಗುತ್ತಾ ಡ್ಯಾಂಗಳ ಒಳಹರಿವಿನಲ್ಲಿ ಏರಿಕೆ ಆಗುವಂತ ಸಾಧ್ಯತೆ ಇದೆಯಾ?
ನಯನ, ಜುಲೈ ಮೊದಲನೇ ವಾರದ ಆಸುಪಾಸಿನಲ್ಲಿ shivamogga ದಲ್ಲಿಯೇ ಡ್ಯಾಮ್ಗಳು ಭರ್ತಿಯಾಗಿ ಓವರ್ಫ್ಲೋ ಆದಂತ ಹಲವು ಉದಾಹರಣೆಗಳು ಹಲವು ವರ್ಷ ಸಿಗುತ್ತೆ. ಆಗಸ್ಟ್ ಹತ್ತನೇ ತಾರೀಕು ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಲಿಂಗನಮಕ್ಕಿ ಜಲಾಶಯವೂ ಸಹ ಭರ್ತಿಯಾಗಿ ಲಿಂಗನಮಕ್ಕಿ ಜಲಾಶಯದಿಂದ ನೀರನ್ನ ಹೊರಗೆ ಬಿಟ್ಟಂತ ಹತ್ತಾರು ಉದಾಹರಣೆಗಳಿದ್ದಾವೆ. ಆಗಸ್ಟ್ ಜುಲೈ ಮಧ್ಯಕ್ಕೇನೆ ಭದ್ರಾ ಜಲಾಶಯ ಸರಿಸುಮಾರು ನೂರ ಅರವತ್ತು ನೂರ ಎಪ್ಪತ್ತು ಅಡಿಗಳನ್ನ ದಾಟಿದ ಉದಾಹರಣೆಗಳು ಸಹ ಇದೆ. ಇನ್ನು ತುಂಗಾ ಜಲಾಶಯ ಬಿಡಿ, ಅದು ಕರ್ನಾಟಕದ ಅತ್ಯಂತ ಚಿಕ್ಕ ಜಲಾಶಯ, ಕೆಲವೇ ದಿನಗಳಲ್ಲಿ ಭರ್ತಿ ಆಗುತ್ತೆ. ಆದ್ರೆ ತುಂಗಾ ನದಿಯಲ್ಲಿ ನೀರಿನ ಪ್ರವಾಹ, ನೀರಿನ ಒಳಹರಿವು ಅತ್ಯಂತ ಹೆಚ್ಚು ತಲುಪಿ ಸರಿಸುಮಾರು ಕೆಲವು ಈ ಸಂದರ್ಭದಲ್ಲಿ ಇದೇ ವೇಳೆಗೆ ಜೂನ್ ಕೊನೆಯ ವಾರ, ಜುಲೈ ಮೊದಲನೇ ವಾರದ ವೇಳೆಗೆ ಒಂದು ಲಕ್ಷ ಕ್ಯೂಸೆಕ್ನಷ್ಟು ನೀರು ಹರಿವನ್ನು ಸಹ shivamogga ದ ಜನ, ಮಲೆನಾಡಿನ ಜನ ನೋಡಿದ್ದಾರೆ. ಆದ್ರೆ ಈ ಬಾರಿ ತುಂಗಾ ಜಲಾಶಯ, ತುಂಗಾ ನದಿಯ ಜಲಾನಯನ ಪ್ರದೇಶ ಮತ್ತೆ ಭದ್ರಾ ನದಿಯ ಜಲಾನಯನ ಪ್ರದೇಶ ಏನಿದೆ, ಇಲ್ಲೇ ಮಳೆ ಕಡಿಮೆ ಆಗ್ತಾ ಇದೆ. ಬಾಳೆಹೊನ್ನೂರು, ಕಳಸ, ಹೊರನಾಡು, ಆ thirthahalli ತುಂಗಾ ನದಿಯ ಜಲಾನಯನ ಪ್ರದೇಶಗಳು, ಇಲ್ಲಿ ಮಳೆ ಕಡಿಮೆ ಆಗ್ತಾ ಇದೆ. ಇನ್ನು ಭದ್ರಾ ಜಲಾನಯನ ಪ್ರದೇಶದಲ್ಲೂ ಸಹ ಮಳೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇವೆರಡು ನದಿಗಳ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗದೇ ಇರೋ ಕಾರಣಕ್ಕೆ ಆ, ನದಿಗಳಲ್ಲಿ ಒಳಹರಿವು ಹೆಚ್ಚಾಗ್ತಾ ಇಲ್ಲ, ಮತ್ತೆ ಡ್ಯಾಮ್ಗಳಲ್ಲಿ ಇನ್ಫ್ಲೋ ಜಾಸ್ತಿ ಆಗ್ತಾ ಇಲ್ಲ. ಈ ಕಾರಣದಿಂದ ಡ್ಯಾಮ್ಗಳ ನೀರಿನ ಸಂಗ್ರಹ ಮಟ್ಟವೂ ಸಹ ಜಾಸ್ತಿ ಆಗ್ತಾ ಇಲ್ಲ. ಹಾಗಾಗಿ ಮಳೆಯ ಮಾರುತಗಳು ಮಲೆನಾಡನ್ನ ಮರ್ತ್ಬಿಟ್ವಾ, ಅತ್ಯಂತ ಆ ದಟ್ಟ ಕಾಡುಗಳು ಮತ್ತು ಯಾವಾಗ್ಲೂ ಮಳೆ ಸುರಿತಕ್ಕಂಥ ಜಾಗ agumbe ಅಂತ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ, ಆಮೇಲೆ ಹುಲಿಕಲ್ ಅಂತ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲೇ ಮಳೆ ಕಡಿಮೆ ಆಗ್ತಾ ಇರೋದು ಒಂದ್ ರೀತಿ ಆತಂಕಕ್ಕೆ ಕಾರಣ ಆಗಿದೆ. ಮಳೆ ಕಡಿಮೆ ಆಗಿರೋ ಕಾರಣಕ್ಕೆ ನೀರಿನ ಹರಿವು ಜಾಸ್ತಿ ಆಗ್ತಿಲ್ಲ, ನೀರಿನ ಹರಿವು ಜಾಸ್ತಿ ಆಗದಿರೋ ಕಾರಣಕ್ಕೆ ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ಜಾಸ್ತಿ ಆಗ್ತಾ ಇಲ್ಲ, ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ಜಾಸ್ತಿ ಆಗದಿರೋ ಕಾರಣಕ್ಕೆ ರೈತರ ಮುಂದಿನ ದಿನಗಳಲ್ಲಿ, ಮಳೆಗಾಲದ ನಂತರದ ಮುಂದಿನ ದಿನಗಳಲ್ಲಿ ರೈತರ ಹೊಲಗಳಿಗೆ, ಗದ್ದೆಗಳಿಗೆ, ಹೊಲಗಾಲುವೆಗಳಿಗೆ, ನಾಲೆಗಳಿಗೆ ನೀರು ಹರಿಯುತ್ತಾ ಎಷ್ಟು ನೀರು ಹರಿಸಲಿಕ್ಕೆ ಸಾಧ್ಯ ಅನ್ನುವಂತ ಆತಂಕ ರೈತರದಾಗಿದೆ. ಇದೊಂದು ನಿಜವಾಗ್ಲೂ ಒಂದು ಆತಂಕದ ಪರಿಸ್ಥಿತಿ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.